ಸರ್, Abhimanyu ನೀವು ನೋಡಿದಾಗ ಯಾವ ಥರ ಇದ್ದ, ಈಗ ಯಾವ ಥರ ಇದ್ದಾನೆ? ಅದು ಎರಡು ಸಾವಿರನೇ ಇಸ್ವಿ ಆದಮೇಲೆ ಅಂಬಾರಿ ಓಡ್ತಾ ಇದ್ದಾನೆ. ನಿಮ್ಗೆ ಯಾವ ಥರ ಅನಿಸುತ್ತೆ ಅದು? ನೀವು ನೀವು ಚಿಕ್ಕದ್ರಿಂದ ನೋಡಿದ್ದೀರಾ ಅಭಿಮನ್ಯುನ?
ಅಭಿಮನ್ಯುನ ನಾನು ಎರಡು ಸಾವಿರನೇ ಇಸ್ವಿಗೆ ಅರಣ್ಯ ಇಲಾಖೆಗೆ ಎಂಟ್ರಾತ್ತಳಿಂದನೇ Arjuna, Abhimanyu, Bharata, Gajendra, Shriram, Vikrama, Harsha, so ಈ ಥರದ ಆನೆಗಳು ನಮಗೆ ಆವಾಗ ಇದ್ದದ್ದ ಅಂತ ಆನೆಗಳು. ಅದರಲ್ಲಿ ಈವನ್ ನಿಮಗೆ ಇನ್ನೊಂದು ವಿಷಯ ಇದು ಮಾಡಿದೆ, ನಾನು ಎರಡು ಸಾವಿರದ ಏಳರಲ್ಲಿ ಸೊ ದುಬಾರಿನಲ್ಲಿ ಎರಡು ಏಳು ಆನೆಗಳನ್ನ ಹಿಡಿದು, ಆವಾಗಲೂ ಕೂಡ Arjuna ಬರ್ತಾ ಇದ್ದ, ಭರತ ಆವಾಗ ಇದ್ದಂಥ ಆನೆಗಳು. ಸೊ Abhimanyu ಬಗ್ಗೆ ಹೇಳಬೇಕು ಅಂದರೆ, Abhimanyu ಸೊ ಅದು ಅಭಿಮನ್ಯುನೇ. ಸೊ ಚಕ್ರವ್ಯೂಹವನ್ನು ಹೆಂಗೆ ಭೇದಿಸ್ತಾನೆ, ಸೊ ಹಾಗೆ ನಾವು ಕಾಡಾನೆ ಕಾರ್ಯಾಚರಣೆ, ಸೆರೆ ಹಿಡಿಯುವಂಥ ಕಾರ್ಯಾಚರಣೆ ಅಂದರೆ ನಾನು ಪ್ರಿಫರ್ ಮಾಡ್ತಕ್ಕಂಥದ್ದು Abhimanyu. ಅರ್ಜುನನ ಎಲ್ಲಿ ಅಂದರೆ ನಾನು ಪ್ರಿಫರ್ ಮಾಡೋದು ಅಂಬಾರಿಗೆ ಇಲ್ಲಿ ಮೊದಲು. ಅವನ ಹೈಟು, ಗಾಂಭೀರ್ಯ, ತೊಟ್ಲು ಕೊಂಬು, ಗಜ ಗಾಂಭೀರ್ಯಕ್ಕೆ ನಾವು ಇಲ್ಲಿ ಪ್ರಿಫರ್ ಮಾಡಿದ್ರು. ಸೊ ಕಾಡಾನೆ ಸೆರೆ ಹಿಡಿಯುವಂಥ ಕಾರ್ಯಾಚರಣೆಯಲ್ಲಿ ಅಭಿಮನ್ಯುವಿಗೆ ನಾವು ಮೊದಲ ಪ್ರಥಮ ಆದ್ಯತೆಯನ್ನು ಕೊಡ್ತೇನೆ, ನಂತರದಲ್ಲಿ Arjuna ಎರಡನೇವನು. ಸೊ ಅವೆರಡೂ ಇರಲೇಬೇಕು. ಬಟ್ ಆದರೆ Abhimanyu ಯಾಕೆ ಕೊಡ್ತೀವಿ ಅಂತ ಅಂದರೆ, ನಾವು ಕಾಡೊಳಗಡೆ ನಾವು ಅವನ ಮೇಲೆ ಕೂತು ನಾವು ಮಾವುತ ನಾವುಗಳು ಹೋದಾಗ ಅವನೇ ಪತ್ತೆ ಹಚ್ತಾನೆ. ಕಾಡಾನೆ ಇರುವಿಕೆನ ಸೆನ್ಸ್ ಆಫ್ ಸ್ಮೆಲ್ ಅಂತ ಕರಿತೀವಿ. ಅದರಲ್ಲಿ ಆನೆಯನ್ನು ಪತ್ತೆ ಹಚ್ಚಿ ಸೈಲೆಂಟಾಗಿ ಕಿವಿಯನ್ನು ಕೂಡ ಅಳ್ಳಾಡ್ಸೋದಿಲ್ಲ ಅವನು. ಏಕೆಂದರೆ ಕಿವಿ ಹೊಡ್ಕೊಂಡ್ರೆ ಏನಾಗುತ್ತೆ, ರೆಂಬೆ ಆ ಕಡೆ ಈ ಕಡೆ ರೆಂಬೆ ತಗಲಿ ಸೌಂಡ್ ಆಗುತ್ತೆ ಅಂತೇಳಿ ಕಿವಿಯನ್ನು ಅಳ್ಳಾಡ್ಸೋಲ್ಲ, ಹಾಗೆ ಸುಮ್ಮನೆ ಅಬ್ಸರ್ವ್ ಮಾಡ್ತದೆ ಕಾಡಾನೆ ಮೂಮೆಂಟನ್ನು. ಸುಮ್ಮನೆ ಅದು ಕಿವಿಯಲ್ಲಿ ಕೇಳಿಸ್ಕೊಳ್ಳೋದು ಅಂತೀವಲ್ಲ, ಆ ರೀತಿ ಮಾಡ್ತಕ್ಕಂಥ ಗುಣ ಇರ್ತಕ್ಕಂಥದ್ದು. ಆಮೇಲೆ ಒನ್ಸ್ ಮಾವುತ ಅದಕ್ಕೆ ನಾವು ಡಾರ್ಟ್ ಮಾಡಿದ ನಂತರ ಕಾಡಾನೆ ಯಾವ ದಿಕ್ಕಿನಲ್ಲಿ ಹೋಗಿದೆ ಅದೇ ಹೆಜ್ಜೆಯನ್ನೇ ಇಟ್ಟು ಇದೇ ಇವನೇ ಕರ್ಕೊಂಡು ಹೋಗ್ತಾನೆ. ನಾವೊಂದು ಟೀಮ್ ಮಾಡಿರ್ತೀವಿ, ಇಬ್ಬರು ಮೂರು ಜನ ಗನ್ ಹಿಡಿದು ಕಾಡಾನೆ ಓಡ್ತಾ ಇದ್ರೆ ಹಿಂದ್ಗುಂಟ ಅರವಳಿಕೆ ಕೊಟ್ಟ ಮೇಲೆ ಓಡ್ತಾರೆ. ಸೊ ಜೊತೆಗೆ Abhimanyu ಸೊ ಅವನು ಎಷ್ಟು ಇದಿದ್ದಾನೆ, ಸೆನ್ಸಿಟಿವ್ ಇದ್ದಾನೆ ಅಂದರೆ, ಸೊ ಮೇಲೆ ನಮ್ಮ ಆನೆ ಹಿಡಿಲಿಕ್ಕೆ ನಾವು ಕೂತಿರ್ತಕ್ಕಂಥ ಡಾಕ್ಟ್ರ್ ಇರ್ಬೋದು, ಮಾವುತ ಇರ್ಬೋದು, ಕವಾಡಿ ಇರ್ಬೋದು, ಗನ್ಮ್ಯಾನ್ ಇರ್ಬೋದು, ಸೊ ಎಲ್ಲರನ್ನೂ ನೀಟಾಗಿ ಅವನು ಕರ್ಕೊಂಡು ಹೋಗ್ತಕ್ಕಂಥ ತುಂಬ ಒಳ್ಳೆಯ ಆನೆಗಳಲ್ಲಿ ಇದು ಒಂದು. ಅರ್ಜುನನಿಗೆ ಸರಿಸಾಟಿಯಾಗಿ ಕಾಡಾನೆ ಸೆರೆ ಹಿಡಿಯೋದ್ರಲ್ಲಿ ಅರ್ಜುನಿಗಿಂತಲೂ ಒಂದು ಹೆಜ್ಜೆ ಮುಂದಾಗಿರ್ತಕ್ಕಂಥ Abhimanyu ಆನೆ. ಸೊ ಇವನು ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಏನೋ ಹೆಬ್ಬಳ್ಳ ಇದರಲ್ಲಿ ಒಂದು ಪಿಟ್ ಮೆಥಡ್ ಅಂತ ಅಂದರೆ ಹಳ್ಳವನ್ನು ತೋಡಿ ಸೆರೆ ಹಿಡಿದಂಥ ಆನೆ ಇದು. ಸೊ ಇದೇ ಹಿಂದೆ ಒಂದು ಸಾರಿ ಕಾಲ್ಗೆ ಗುಂಡೇಟು ಬಿದ್ದು ಚೆಟ್ಟಿಯಪ್ಪನವರು ತಿಂಗಳಾನ್ಗಟ್ಟಲೆ ಇದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ದಾರೆ.
ಅದನ್ನು ಉಳಿಸಿಯೂ ಇದ್ದಾರೆ. ಆವಾಗ ರೇಂಜ್ ಆಫೀಸರ್ ದೇವರಾಜ್ ಅಂತ ಇದ್ದರು ಅಂತ ಕೇಳ್ಪಟ್ಟೆ. ಸೊ ಅವರು ತಿಂಗಳಾನ್ಗಟ್ಟಲೆ ಇದಕ್ಕೆ ಟ್ರೀಟ್ಮೆಂಟ್ ಕೊಟ್ಟ ಮೇಲೆ ಇದು ಉಳಿದು ನಂತರದ ದಿನಗಳಲ್ಲಿ ಅದು ಒಂದು ಒಂದು ಚರಿತ್ರೆನೇ ಆಗೋಯ್ತು ಬಿಡಿ. ಇವತ್ತಿಗೂ ಕೂಡ Abhimanyu ಅಂತಂದರೆ ಎರಡು ಸಾವಿರನೇ ಇಸ್ವಿಲಿ ಎರಡು ಸಾವಿರದ ಹತ್ತೊಂಬತ್ತರವರೆಗೂ Arjuna ಅಂಬಾರಿ ಅನ್ನುವಂಥ ಎರಡು ಸಾವಿರದ ಇಪ್ಪತ್ತಕ್ಕೆ ಮೊದಲ ಬಾರಿಗೆ ಕರೋನಾ ಟೈಮು, ನಾನೇ ಇದ್ದೆ ಆವಾಗ. ಆ ಕರೋನಾದಲ್ಲಿ ಮೊದಲ ಬಾರಿಗೆ ಅಂಬಾರಿಯನ್ನು Abhimanyu ಗೆ ಕಟ್ಟಿ ಮುಂದಿನ ವರ್ಷದಿಂದ ಇದು ತುಂಬ ಯಶಸ್ಸನ್ನು ಗಳಿಸಲಿ ಅಂತೇಳಿ ಮಾವುತ ಅದು ಎರಡಕ್ಕೂ ನಾನು ವಿಶ್ ಮಾಡಿ ಸೊ ಇಲಾಖೆಯನ್ನು ಬಿಟ್ಟೆ ಆವಾಗ. Abhimanyu ಬಗ್ಗೆ ಎಲ್ಲ ಈ ಸಾಮಾನ್ಯ ಕ್ಯಾಪ್ಚರ್ ಆಪ್ರೇಷನ್ ಅಂದರೆ Abhimanyu ಇಲ್ಲದೆ ನಾವು ಕ್ಯಾಪ್ಚರ್ ಮಾಡಿರೋದು ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದು, ಎಲ್ಲೋ ಅಲ್ಲೊಂದು ಇಲ್ಲೊಂದು. ಸೊ ನೈಂಟಿ ನೈನ್ ಪರ್ಸೆಂಟು ಏತಕ್ಕೆ ಅಂದರೆ ನಮ್ಗೆ Abhimanyu ಇದ್ದಾನೆ ಅಂದರೆ ಎಲ್ಲ ಥರದಲ್ಲಿ ಜೀವದ ಅಂಗು ತೊರೆದು ನಾವೇನು ಎರಡು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಹುಲಿಯನ್ನು ನಾವು ಸೆರೆ ಹಿಡಿತೀವಿ ಎಲ್ಲಿ ಬಂಡೀಪುರ ಅರಣ್ಯ ವ್ಯಾಪ್ತಿನಲ್ಲಿ. ಅಲ್ಲಿ ನಡೆದಂಥ ಒಂದು ಇನ್ಸಿಡೆನ್ಸ್ ಅಂತಂದರೆ ಅದು ಆಲ್ಮೋಸ್ಟು ದಸರಾ ಟೈಮ್ನಲ್ಲಿ, ದಸರಾಕ್ಕೂ ಮೊದಲೇ ಜೂನ್ ತಿಂಗಳಲ್ಲೇ, ಅದು ಜುಲೈ ತಿಂಗಳಲ್ಲಿ ಅದು ಹುಲಿ ಒಂದು ಮನುಷ್ಯನಿಗೆ ಹೊಡೆದು ದೊಡ್ಡ ಇಶ್ಯೂ ಆಗಿತ್ತು. ಅದನ್ನು ತಿಂಗಳಾನ್ಗಟ್ಟಲೆ ಹುಡುಕಿದ್ರು ಆ ಹುಲಿ ಸಿಗಲಿಲ್ಲ. ಈ ಕಡೆ ದಸರಾ ಸ್ಟಾರ್ಟ್ ಆಗಿದೆ, ದಸರಾಕ್ಕೆ ಎಲ್ಲ ಆನೆಗಳು ಬಂದಿವೆ, ಅಲ್ಲಿ ಹುಲಿ ಮನುಷ್ಯನಿಗೆ ಹೊಡೆದಿದೆ. ಸೊ ಅಂಥ ಟೈಮ್ನಲ್ಲೂ ಕೂಡ ಅಲ್ಲಿ ಬೇರೆ ಟೀಮ್ ಡಾಕ್ಟ್ರು ಆ ಹುಲಿಯನ್ನು ಹುಡುಕ್ತಾ ಇದ್ದಾರೆ. ಹುಲಿ ಎರಡು ತಿಂಗಳಾದರೂ ಪತ್ತೆ ಇಲ್ಲ. ಇಲ್ಲಿ ದಸರಾ ಅಂಬಾರಿ ಆನೆಯನ್ನು ಕಟ್ತಾ ಇದ್ದೀವಿ, Arjuna ಆನೆ ಕಟ್ಟಿದ್ದೀವಿ. ಅಂಬಾರಿಯನ್ನು ಕಟ್ಟದ ಹತ್ತೇ ನಿಮಿಷಕ್ಕೆ ಇನ್ನೊಂದು ಮೆಸೇಜ್ ಬಂತು, ಎರಡನೇ ಮನುಷ್ಯನ ಇನ್ನೊಬ್ಬ ಮನುಷ್ಯನ ಹುಲಿ ಹೊಡೀತು ಅಂತೇಳಿ. ಸೊ ಅಂಥ ಸಮಯದಲ್ಲಿ ಅಂಬಾರಿ ಕೆಲಸವನ್ನು ಮುಗಿಸಿ ನೆಕ್ಸ್ಟ್ ಡೇ ಒಂದೇ ದಿವಸ ರೆಸ್ಟ್ ಕೊಟ್ಟು ಅದ್ರ ನೆಕ್ಸ್ಟ್ ಡೇಗೆ ನಾವು Abhimanyu ಆನೆ ಮತ್ತು ಉಳಿದಂಥ ಇನ್ನೂ ಎರಡು ಮೂರು ಆನೆಗಳನ್ನ ನಾವು ತಗೊಂಡು ಅಲ್ಲಿ ಬಂಡೀಪುರಕ್ಕೆ ಹೋದ್ವಿ. ಸೊ ಅದೊಂದು ನಿಜಕ್ಕೂ ಆವಾಗ ನಡೆದಂಥ ಕಾರ್ಯಾಚರಣೆಯಲ್ಲಿ ಇವನ ನೋಡಿ, ಇವನ ಕಾರ್ಯ ವೈಖರಿಯನ್ನು ನೋಡಿ ಎಲ್ಲರೂ ದಂಗಾದರು. ಯಾಕೆಂದರೆ ಅದೊಂದು ನಲವತ್ತೈದು ಐವತ್ತು ಎಕರೆ ಇರ್ತಕ್ಕಂಥ ಜಾಗ, ಅಲ್ಲಿ ತುಂಬ ಸ್ರಬ್ಸ್ ಬೆಳ್ಕೊಂಡಿದೆ. ಹೆಚ್ಚು ಕಡಿಮೆ ಒಂದು ಹನ್ನೆರಡು ಅಡಿ ಹದಿನೈದು ಅಡಿ ಉದ್ದಕ್ಕೂ ಬೆಳೆದಂಥ ಪ್ರೈವೇಟ್ ಜಾಗನೇ ಆದರೂ ಫಾರೆಸ್ಟ್ ಪಕ್ಕನೇ ಇದ್ದರೂ ಕೂಡ ಅಲ್ಲಿ ವ್ಯವಸಾಯ ಮಾಡಿಲ್ಲ, ಅದು ಬೆಳ್ಕೊಂಡಿತ್ತು. ಅದು ರೋಜಾ ಗುತ್ತಿ ಬೆಳ್ಕೊಂಡಿದೆ, ಅಲ್ಲಿ ಹುಲಿ ಹೋಗಿ ಸೇರ್ಕೊಂಡಿದೆ. ಸೊ ಅದನ್ನು ನಾವು ಅಕ್ರಮು ಮತ್ತು ವೆಂಕಟೇಶ್, ಹಾಸನದ ವೆಂಕಟೇಶ್ ತೀರ್ಕೊಂಡ್ರಲ್ಲ, ಸೊ ಅವರು ಅವ ವೆಂಕಟೇಶು ನಾ ಮತ್ತು ನಾನು Abhimanyu ಆನೆ ಮೇಲೆ ಕೂತಿದ್ದೀವಿ. ಇನ್ನೊಂದು ಆನೆ ಮೇಲೆ ನಮ್ಮ ಅಕ್ರಮು ಮತ್ತು ಇನ್ನೊಬ್ಬ ಡಾಕ್ಟರ್ ಇದ್ದಾರೆ. ಬೇರೊಂದು ಆನೆ ಮೇಲೆ ಇನ್ನಿಬ್ಬರು ಟೀಮ್ ಇದ್ದಾರೆ. ಸೊ ಹೀಗೆ ನಾಲ್ಕು ಆನೆಗಳನ್ನು, ನಾಲ್ಕರಿಂದ ಐದು ಆನೆಗಳನ್ನು ನಾವು ಉಪಯೋಗಿಸಿ ಕೂಂಬಿಂಗ್ ಮಾಡ್ದೋ. ಸೊ ಆ ಟೈಮ್ನಲ್ಲಿ ಎಷ್ಟಿದೆ ಅಂದರೆ, ನಾವು ಆ ಪಾರ್ತ್ ಆ ರೋಜಾ ಗುತ್ತಿ ಒಳಗಡೆ ಹೋಗ್ತಾ ಇದ್ರೆ ನಮ್ಮ ತಲೆ ಕೂದಲು ಬಿಟ್ಟರೆ ಬೇರೆ ಏನೂ ಕಾಣ್ತಾ ಇರಲಿಲ್ಲ ಡಾಕ್ಟ್ರ್ ಎನ್ನೋರು. ಯಾಕೆಂದರೆ ಎತ್ತರದಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದವರು. ಅಷ್ಟೊಂದು ತೀರಾ ಗುಪ್ತವಾದಂಥ ಜಾಗ, ಅಲ್ಲಿ ಹಳ್ಳ ಕೊಳ್ಳಗಳಿವೆ, ಅಲ್ಲಿ ಹೋಗಿ ಹುಲಿ ಸೇರ್ಕೊಂಡಿದೆ. ಡಾಟ್ ಮಾಡಲಿಕ್ಕೆ ನಮಗೆ ಗುರಿ ಸಿಗ್ತಾ ಇಲ್ಲ, ಯಾಕೆಂದರೆ ಎಲ್ಲ ಪೊದೆಗಳು. ಸೊ ಅಂಥ ಸಮಯದಲ್ಲಿ ನಮ್ಮ ವೆಂಕಟೇಶ್ ಒಂದ್ಸಾರಿ ಡಾಟ್ ಮಾಡ್ತಾನೆ, ಅದು ನಮ್ಮ ಮೇಲೆ ಜಿಗಿಲಿಕ್ಕೆ ನೋಡ್ತದೆ. ಅಂಥ ಟೈಮ್ನಲ್ಲಿ ಈ Abhimanyu ಆ ಗ ಆ ಹುಲಿ ಇರೋ ಜಾಗಕ್ಕೆ ನುಗ್ಗಿಬಿಡ್ತದೆ ಒಂದೇ ಸಲ ಹಾಗೆ. ಸೊ ಅಷ್ಟೊಂದು ರೋಷ ಅದಕ್ಕೆ ಆ ಟೈಮ್ನಲ್ಲಿ ಆ ಹುಲಿಯನ್ನು ಹಿಡಿಲೇಬೇಕು ಅನ್ನೋ ಒಂದು ಗುತ್ತಿನಲ್ಲಿ ಸತತವಾಗಿ ಬೆಳಗ್ಗೆ ಎಂಟು ಗಂಟೆಗೆ ನಾವು ಅಲ್ಲಿ ಹೋದವರು ಕಾರ್ಯಾಚರಣೆ ಮುಗಿಸಿ ಈಚೆಗೆ ಬಂದಾಗ ಮಧ್ಯಾಹ್ನ ಮೂರುವರೆ ನಾಲ್ಕು ಗಂಟೆ ಸಮಯ. ಸೊ ಅಷ್ಟೊಂದು ಭಯಂಕರವಾಗಿ ನಡೆದಂಥ ಕಾರ್ಯಾಚರಣೆ ಅದು. ಬಟ್ ಸಕ್ಸಸ್ ಆದ್ವಿ ತುಂಬ. ಈವನ್ ಅದಕ್ಕೆ ಆಗಿದ್ದಂಥ ನಮ್ಮ ಅರಣ್ಯ ಮಂತ್ರಿಗಳು ಕೂಡ ಅಲ್ಲಿಗೆ ಬಂದಿದ್ದರು. ಸೊ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ರು. ಸೊ ಅಷ್ಟೊಂದು ಕಾರ್ಯಕ್ಷಮತೆಯನ್ನು ಹೊಂದಿರತಕ್ಕಂಥ Abhimanyu ಆನೆ.
ಸರ್, ಈಗಿನ ಕ್ಯಾಪ್ಚರಿಂಗಲ್ಲಿ ಡ್ರೋನ್ ಆಗಿರ್ಬೋದು, ಲಾರಿ ಫೆಸಿಲಿಟಿಗಳಾಗಿರ್ಬೋದು, ಕ್ರೈನ್ ಆಗಿರ್ಬೋದು, ಎಲ್ಲ ಥರ ಫೆಸಿಲಿಟಿ ಇದೆ. ಆದರೆ ನಿಮ್ಮ ಟೈಮಲ್ಲಿ ಯಾವ ಥರ ಇತ್ತು ಸರ್? ನೀವು ಪಟ್ಟಂಥ ಕಷ್ಟಗಳು ಯಾವ ಥರ ಇರ್ತಿತ್ತು ಆಗ?
ಸೊ ಆವಾಗ ಡ್ರೋನ್ ಅಂತೂ ಇರಲಿಲ್ಲ. ಡ್ರೋನು ಡ್ರೋನ್ಗಳು ಅದೇ ತಾನೇ ಬಂತು, ಬಟ್ ಆದರೆ ತುಂಬ ಸೌಂಡ್ ಮಾಡ್ತಿತ್ತು. ಆ ಸೌಂಡ್ಗೆ ಯಾವ ಆನೆಯೂ ನಿಲ್ತಿರ್ಲಿಲ್ಲ. ನಮ್ಮ ಸಾಕಾನೆಗಳೇ ಕೆಲವು ಎದುರ್ತವೆ ಡ್ರೋನ್ಗಳು, ಎಕ್ಸ್ಪೆಷಲಿ ಗೋಪಿ. ಸೊ ಕೆಲವು ಆನೆ ಏನು ಮಾಡ್ತವೆ, ಈ ದಸರಾದಲ್ಲೇ ಒಂದು ಸಾರಿ ಇನ್ಸಿಡೆನ್ಸ್ ಆಯಿತು. ಮೇಲೆ ಸ್ವಾಗತ ಮಾಡ್ಕೋತೀವಲ್ಲ ಮೊದಲನೇ ತಂಡ ಬಂದಾಗ, ಆ ಟೈಮ್ನಲ್ಲಿ ಡ್ರೋನ್ ಆರ್ಸೋಕೆ ಹೋಗಿ ಆನೆ ತಿರುಗ್ಲಿ ತಿರುಗ್ಲಿಕ್ಕೆ ಪ್ರಯತ್ನ ಪಟ್ಟರು.
ಹಾಂ
ಸಡನ್ನಾಗಿ ನಾವು ಮೇಲಿದ್ದಂಥ ಡ್ರೋನ್ಗೆ ಇನ್ನೂ ಹೈಟಿಗೆ ಹೋಗ್ಲಿಕ್ಕೆ ಹೇಳಿ, ಯಾಕೆಂದರೆ ಅದು ಬರ್ತಕ್ಕಂಥ ಸೌಂಡ್ ಏನಾಗುತ್ತೆ, ಒಂದು ರೀತಿ ದುಂಬಿ ಬಂದ ಸೌಂಡ್ ಕಾ ಕೇಳಿಸುತ್ತೆ ಅವಕ್ಕೆ. ಸೊ ಹಾಗಾಗಿ ಗಾಬರಿ ಆಯ್ತವೆ, ಜೇನು ದುಂಬಿ ಬಂದು ಬಂದಂಥ ಸೌಂಡ್ ಬರ್ತದೆ ಅದು. ಸೊ ಹಾಗಾಗಿ ಇರಿಟೇಟ್ ಆಗ್ತಾವೆ. ಜೇನು ನೊಣ ಈಗ ಕಚ್ಚಿದ್ರೆ ಗೊತ್ತಲ್ಲ, ಸೊ ಅದು ಆ ಭಯ.
ಹ್ಞೂ
ಸೊ ಹಂಗಾಗಿ ಅವು ಗಾಬರಿ ಆಗ್ಬಿಡ್ತವೆ. ಸೊ ಸೌಂಡ್ಲೆಸ್ ಡ್ರೋನ್ ಆದರೆ ತೊಂದರೆ ಇಲ್ಲ, ಉಪಯೋಗಿಸ್ಬೋದು.
ಸರ್, ನಿಮ್ಮ ಪೀರಿಯಡಲ್ಲಿ ಯಾವ ಥರ ಇರ್ತಿತ್ತು ಸರ್ ಕ್ಯಾಪ್ಚರಿಂಗ್?
ನಮ್ಮ ಪೀರಿಯಡಲ್ಲಿ ತುಂಬ ಕ್ರಿಟಿಕಲ್ ಬಿಡಿ. ನಮಗಿದ್ದಂಥ ಗನ್ಗಳು ಅಷ್ಟೇ ತುಂಬ ಹಳೇ ಇದು, eighty six model gun, Dan inject ಅಂತ ಬರ್ತಿತ್ತು. ಇತ್ತೀಚೆಗೆಲ್ಲ ಹೈಟೆಕ್ ಆಗಿ ಬಂದಿದೆ. ನಾವು ಬಿಡೋ ಟೈಮ್ನಲ್ಲೂ ಕೂಡ ಸ್ವಲ್ಪ ಹೈಟೆಕ್ ಆಯಿತು. ಲಾರಿಗಳಂತೂ ನಾವು ಟೆನ್ ವೀಲು ಅದು ಬಿಟ್ಟರೆ ಅದಕ್ಕೆ ನಾವು ಹೋಲ್ಗಳು ಮಾಡಿ ಅದಕ್ಕೆ ಕೇಜ್ ಫಿಕ್ಸ್ ಮಾಡಿ ಅದು ಹಗ್ಗವನ್ನು ಹೋಲ್ ಮೂಲಕ ಜನಗಳ ಕೈಲಿ ಇಪ್ಪತ್ತು ಜನ ಮೂವತ್ತು ಜನ ಆನೆ ಕೈಲಿ ಆನೆಯನ್ನು ತಳಿಸಿ ಆ ಹಗ್ಗವನ್ನು ಕಟ್ಟುವಂಥ ಪರಿಸ್ಥಿತಿ ಇತ್ತು. ಈಗ ತಾವೇನು ಹೇಳ್ತಾ ಇದ್ರಿ ಕ ಕ್ರೇನ್ ಬಂದಿದೆ ಅಂತೇಳಿ. ಕ್ರೇನು ನಾವು ಕೊನೆ ಕೊನೆ ಕೊನೆಯಲ್ಲಿ ಅದನ್ನು ನಾವು ಕೂಡ ಉಪಯೋಗಿಸಿದ್ದೀವಿ. ಬೆಲ್ಟ್ ಹಾಕ್ಬಿಟ್ಟು ಸೆಡೇಟ್ ಮಾಡಿದಂಥ ಆನೆನೇ ಲಿಫ್ಟ್ ಮಾಡಿ ಲಾರಿಗಿಳಿಸೋದು.
ಹ್ಞೂ
ಈವನ್ ನಾವು ಕೊನೆಯಲ್ಲಿ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಈಚೆಗೆ ಅದನ್ನ ನಾವಿದ್ದಾಗಲೇ ಉಪಯೋಗ. ಶ್ರೀರಂಗಪಟ್ಟಣದಲ್ಲಿ ಎರಡು ಆನೆ ಒಂದೇ ಸಾರಿ ಒಂದೇ ದಿನದಲ್ಲಿ, ಅದು ಒನ್ ಅವರಲ್ಲೇ ವಿತಿನ್ ಗ್ಯಾಪ್ ಆಫ್ ಒನ್ ಅವರ್ಲಿ ಒಂದು ಎರಡು ಕಾಡಾನೆ ಸೆರೆ ಹಿಡ್ದು ಆ ಕ ಹೌದು, ಶ್ರೀರಂಗಪಟ್ಟಣ ತಾಲೂಕಿನಲ್ಲಿ.
ಶ್ರೀರಂಗಪಟ್ಟಣದಲ್ಲ? ಹಾಂ.
ಸೊ ಆವಾಗ ನಾವು ಇದೇ ಕ್ರೇನ್ ಮೂಲಕನೇ ಆ ಬೆಲ್ಟನ್ನು ಉಪಯೋಗಿಸಿ ಅವುಗಳನ್ನ ಸೆರೆ ಹಿಡಿದ ನಂತರ ಬೆಲ್ಟನ್ನು ಹೊಟ್ಟೆ ಕೆಳಭಾಗದಲ್ಲಿ ಮುಂದಿನ ಕಾಲ ಹತ್ರ ಒಂದು, ಹಿಂದಿನ ಕಾಲ ಹತ್ರ ಒಂದು ಹಾಕಿ ನಾವೇ ಲಿಫ್ಟ್ ಮಾಡಿ ಅದು ನಾವಿದ್ದಾಗಲೇ ಬಂದಿದ್ದಂಥದ್ದು.
ನಿಮಗೆ ತುಂಬ ಕಷ್ಟ ಆದ ಕ್ಯಾಪ್ಚರಿಂಗ್ ಯಾವುದು ಸರ್? ಯಾವ ಆನೆ ಆಗಿರ್ಬೋದು?
ಪ್ರತಿಯೊಂದು ಕ್ಯಾಪ್ಚರು ಕೂಡ ನಾವು ಅದು ಕಂಪ್ಲೀಟ್ ಸಕ್ಸಸ್ ಆಗೋವರೆಗೂ ಕಷ್ಟನೇ ಅದು. ಅದು ಸಕ್ಸಸ್ ಆಗಿ ಆನೆ ಸೆರೆ ಹಿಡಿದು ಅದನ್ನ ಅರವಳಿಕೆ ಕೊಟ್ಟು ಸೆರೆ ಹಿಡಿದು ಅದೊಂದು ಕಟ್ಟಾಕಿದ್ದೀವಿ ಅಂದ ಏಟಿಗೆ ಅದು ಮುಗಿಯೋದಿಲ್ಲ. ಅದು ಆನೆಯನ್ನು ಮತ್ತೆ ನಾವು ಲೋಡ್ ಮಾಡಿ ಅದನ್ನು ಎಲ್ಲಿ ಹೇಳ್ತಾರೆ, ಏ ಉನ್ನತಾಧಿಕಾರಿಗಳು ಎಲ್ಲಿ ಹೇಳ್ತಾರೆ, ಇಲ್ಲ ಕ್ಯಾಪ್ಚರ್ ಮಾಡಿ ಇನ್ನೊಂದು ಕಾಡಿಗೆ ಬಿಡೋದಿರ್ಬೋದು, ಅಥವಾ ಇನ್ನೊಂದು ನಮ್ಮ ಆನೆ ಶಿಬಿರಕ್ಕೆ ತಗೊಂಡೋಗಿ ಪಳಗಿಸೋದಿರ್ಬೋದು. ನಾವು ಅಲ್ಲಿಗೆ ಬಿಟ್ಟಾಗಷ್ಟೇ ನಮಗೆ ಕಾರ್ಯಾಚರಣೆ ಮುಗೀತದೆ ಹೊರತು ಪ್ರತಿಯೊಂದು ಸೆರೆ ಹಿಡಿಯುವಾಗಲೂ ಕೂಡ ಅದು ಕಂಪ್ಲೀಟ್ ಆಗೋವರೆಗೂ ಕೂಡ ಅದು ಟೆನ್ಷನ್ ಇದ್ದೇ ಇರ್ತದೆ.